ಖಂಡಿತವಾಗ್ಲೂ ಫಿಸಿಕಲಿ, ಮೆಂಟಲಿ ಎಲ್ಲರೂ ತುಂಬಾ ಶ್ರಮ ಪಟ್ಟಿದ್ದೀವಿ. ಊಟ ಬಿಟ್ಟು, ನಿದ್ದೆ ಬಿಟ್ಟು, ಕೈ ಕಾಲು ಮುರ್ಕೊಂಡು ಸಾಕಷ್ಟು ಸಾಧನೆ ಮಾಡಿದ್ದೀವಿ. ಫಿಸಿಕಲಿ, ಮೆಂಟಲಿ ನಮ್ಮಲ್ಲಿ ನಾವೇ ಸಾಧನೆ ಮಾಡ್ಕೊಂಡಿದ್ದೀವಿ to be a better person, probably better technician, better actor. ನಾವೆಲ್ಲರೂ ಅದನ್ನ ಮಾಡಿದ್ದೀವಿ. ನಮಗೆ ಆಲ್ರೆಡಿ ಒಂದು ಸೆನ್ಸ್ ಆಫ್ ಅಚೀವ್ಮೆಂಟ್ ಬಂದಿದೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬಂದಿದೆ. ಸೊ ಇಲ್ಲಿ ನಿಮ್ಮೆಲ್ಲರ ಮುಂದೆ ಗುರುಗೆ thanks ಹೇಳಕ್ ಇಷ್ಟಪಡ್ತೀನಿ. Thank you for being that friend to guiding through this. ಯಾಕಂದ್ರೆ ಭಾಳ ಒಂದು ಭಯ ಪಟ್ಟು ಮಾಡಿದಂಥ ಒಂದು ಆ, ಪಾತ್ರ ನಾನು. ಬಟ್ ಇವತ್ತು ಒಂದು ಸೆನ್ಸ್ ಆಫ್ ಅಚೀವ್ಮೆಂಟ್, ಒಂದು ಸೆನ್ಸ್ ಆಫ್ ಕಾನ್ಫಿಡೆನ್ಸ್ ಇದೆ. ಸಂಪತ್ ಅವರೇ, thank you for all the good words. ಅವರು ಇನಿಷಿಯಲಿ ಬಂದಾಗ ನಮ್ಮ ಸಿನಿಮಾಗೆ ಅವರು ಟ್ಯಾಲೆಂಟ್, ಡೆಡಿಕೇಶನ್, ಇದೆಲ್ಲದಕ್ಕಿಂತ ಒಂದು ಸಿನ್ಸಿಯಾರಿಟಿ ಕೆಲಸದ ಬಗ್ಗೆ. ನಮ್ಮ ನಮ್ಮ ಆ, ಚಿತ್ರರಂಗದಲ್ಲಿ ಆ, ಎಲ್ಲವೂ ಟೆಕ್ನಿಷಿಯನ್ಸ್ಗಾಗಲಿ, ಆ್ಯಕ್ಟರ್ಸ್ಗಾಗಲಿ ಆ ಸಿನ್ಸಿಯಾರಿಟಿ ಬೇಕು, ಆ ಒಂದು dedication. First day cinema shooting ಆದಾಗ ಹೇಗಿರ್ತೀವಿ, ಲಾಸ್ಟ್ ಡೇನು ಹಾಗೆ ಇದ್ರೆ ಏನೋ ನಾವು ಓಕೆ ಕರೆಕ್ಟಾಗಿ ಕಲ್ತಿದೀವಿ ಏನೋ ಅಂತ. And she's been the same, and ಸಾಕಷ್ಟು ಡೆವಲಪ್ಮೆಂಟ್ ಅವ್ರಿಗೆ ಕಾಣಿಸಿದೆ. ಆ್ಯಂಡ್ ಬರೀ ನಮ್ಮ ಸಿನಿಮಾ ಅಲ್ಲ, ಶುರು ಆದ್ಮೇಲೆ ಈಗ ಬೇರೆ ಭಾಷೆಗಳಲ್ಲೂ ಸಾಕಷ್ಟು ಸಿನಿಮಾಗಳು ಮಾಡ್ತಿದ್ದಾರೆ. ಎಕ್ಸ್ಟ್ರೀಮ್ಲಿ ಪ್ರೌಡ್, ನೀವು ನಮ್ಮ kannada ಆಕ್ಟ್ರೆಸ್ ಆಗಿ ಅಲ್ಲೂ ಹೋಗಿ ಸೂಪರ್ ಕೆಲಸ ಮಾಡ್ತಿದ್ದೀರಾ ಅಂತ. ಆ, ಮಿತ್ರ ಸರ್ ಜೊತೆ ಕೆಲಸ ಮಾಡೋದು ಆ, ಸಖತ್ ಮಜಾ ಇರುತ್ತೆ. ಬರೀ ಕೆಲ್ಸದಲ್ಲ, ಕೆಲಸ ಮುಗಿಸಿದ ಮೇಲೂ ಇಬ್ರು ಸಾಕಷ್ಟು ಮಜಾ ಮಾಡ್ತೀವಿ. ಸೊ ಶೂಟಿಂಗ್ ಮುಗಿದ ಮೇಲೂ ಸಾಕಷ್ಟು ಆ, ಮಜಾ ಮಾಡ್ತೀವಿ. He's a super friend. ಜಂಬೂ ಸವಾರಿಯಿಂದ ಇವತ್ತಿನವರೆಗೂ ನಮ್ಮ ಒಂದು ಜರ್ನಿ ಕಂಟಿನ್ಯೂ ಆಗಿದೆ. And he's a fabulous actor. ನಾಯಕ ನಟನ ಕೂಡ ಕೆಲಸ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ.